ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep And Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಮೊನ್ನೆ ದಿನ ಶನಿವಾರ ಮತ್ತು ಮಂಗಳವಾರ ದಿನ ಸುಮಾರು ಮರಿಗಳನ್ನ ಕಳಿಸ್ಕೊಟ್ಟಿದೆ. ಅದರಲ್ಲೂ ಕೂಡ ನಾಳೆ ದಿನ ಶುಕ್ರವಾರ ಇದೆ. ಸೊ ಮುಧೋಳ ಸಂತೆಯಿಂದ ನನ್ನ ಕಡೆಯಿಂದ ಅಮೀನ್ಗಢ ಎಳಗಾ ಮರಿಗಳು ಕೂಡ ಲೋಡ್ ಆಗೋದಿದೆ. ನಾಡಿದ್ದು ಕೂಡ ಶನಿವಾರ ಇದೆ ಪ್ರತಿ ವಾರದಂತೆ. ಸೊ ಅವತ್ತು ಕೂಡ ನನ್ನ ಕಡೆಯಿಂದ ಈ ತರಹದ ಸಣ್ಣ ಮರಿಗಳನ್ನ ನಾನು ಕಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದರೆ ನನಗೆ ಕಾಲ್ ಕೂಡ ಮಾಡ್ಬೋದು. ಬಟ್ ನಾನು ಕಾಲ್ ತೆಗೆಯೋದಿದ್ರೆ ನೀವು ನನಗೆ ನಾರ್ಮಲಾಗಿ ಟೆಕ್ಸ್ಟ್ ಮಾಡಿ, ನಾನು ಮರಿಗಳನ್ನ ಕಳಿಸ್ಕೊಡ್ತೇನೆ. ಜೊತೆಗೆ ನಿಮ್ಮಲ್ಲಿ ನನ್ನೊಂದು ರಿಕ್ವೆಸ್ಟ್, ಇನ್ನೂ ತನಕ ಯಾರೆಲ್ಲ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರೋ, ದಯವಿಟ್ಟು ಅಂತ ಎಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ ಅನ್ನ ಕಂಪ್ಲೀಟ್ ಮಾಡೋಣ ಅಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡು ನನ್ನ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ದಯವಿಟ್ಟು ಮತ್ತೆ ಈ ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಯಾಕಂದರೆ ಯಾರಿಗಾದರೂ ಈ ಥರ ಸಣ್ಣ ಸಣ್ಣ ಮರಿಗಳು ಬೇಕಾದರೆ ಅವ್ರು ನನಗೆ ಕಾಲ್ ಮಾಡಿ, ಅವರು ಕೂಡ ಈ ಥರ ಮರಿಗಳನ್ನ ಸಾಕೋದಕ್ಕೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ನನ್ನ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನೋಡ್ಬೋದು, ಇಲ್ಲೂ ಕೂಡ ಕೆಲವೊಂದಿಷ್ಟು ಮರಿಗಳಿಗೆ ಕೇಸರಿ ಕಲರ್ ಬಣ್ಣದಿಂದ ಡಬಲ್ ಡಬಲ್ ಮಾರ್ಕ್ ಮಾಡ್ತಿದ್ದೆ. ಅಂದರೆ ಒಂದು ಮೇಲೆ ಮತ್ತು ಹಿಂದೆ ಕೆಳಗೆ ಈ ಥರ ಒಂದು ಎರಡು ಮೂರು ಥರ ನಾನು ಮಾರ್ಕನ್ನು ಮಾಡಿ ಮರಿಗಳನ್ನ ಕಳಿಸ್ಕೊಡ್ತೀನಿ. ಯಾಕಂದರೆ ಒಂದೇ ಗಾಡಿಯಲ್ಲಿ ಸುಮಾರು ಕಡೆಗೆ ಮರಿಗಳನ್ನ ಕಳಿಸ್ಕೊಡ್ತೀನಿ. ಇವತ್ತು ಕೂಡ, ಸಾರಿ, ಮೊನ್ನೆ ಮಂಗಳವಾರ ಕೂಡ ಸುಮಾರು ಸಂಖ್ಯೆಯಲ್ಲಿ ಮರಿಗಳನ್ನ ಕಳಿಸ್ಕೊಟ್ಟಿದ್ದೆ. ಕೆಲವೊಂದಕ್ಕೆ ಬೆನ್ನ ಮೇಲೆ ಮಾರ್ಕು, ಕೆಲವೊಂದಕ್ಕೆ ಬಾಲದ ಮೇಲೆ ಮಾರ್ಕು, ಕೆಲವೊಂದಕ್ಕೆ ಹಣೆ ಮೇಲೆ ಮಾರ್ಕು, ಈ ಥರ ಜಾಸ್ತಿ ಸಂಖ್ಯೆಯಲ್ಲಿ ಮರಿಗಳಿದಾಗೆ ಒಬ್ಬೊಬ್ಬರಿಗೆ ಒಂದೊಂದು ಥರದ ಮಾರ್ಕನ್ನು ಮಾಡಿ ಅವ್ರವ್ರಿಗೆ ಮರಿಗಳನ್ನ ತಲುಪಿಸ್ಕೊಡೋ ಕೆಲಸನ ನಾನು ಮಾಡ್ತೀನಿ. ಸೊ ಇದು ನನ್ನ ಕಡೆಯಿಂದ ಯಾವಾಗಲೂ ನಡೀತಿರುವಂಥ ಒಂದು ವ್ಯವಹಾರ. ಸೊ ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದರೆ ನನಗೆ ಕಾಲ್ ಮಾಡಿ. ಈ ಥರ ಶಿವಮೊಗ್ಗ ಮತ್ತು ಬೆಂಗಳೂರು, ಚಿತ್ರದುರ್ಗ, ಚಳ್ಳಕೆರೆ ಕಡೆ ಮರಿಗಳನ್ನ ಕಳಿಸ್ಕೊಟ್ಟಿದ್ದೇನೆ. ಸೊ ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದರೆ ವೀಕ್ಲಿ ವೀಕ್ಲಿ ನನ್ನ ಕಡೆಯಿಂದ ಗಾಡಿ ಅವೈಲೇಬಲ್ ಇರುತ್ತೆ. ಅಂದರೆ ಸೋಮವಾರ ಅಲ್ಲ, ಸಾರಿ, ಸೋಮವಾರದ ಮಾತ್ರ ನಾನು ಕಟಿಂಗ್ಗೋಸ್ಕರ ಮೇಕೆಗಳನ್ನ ಕಳಿಸ್ಕೊಡ್ತೀನಿ. ಹೆಣ್ಣು ಮೇಕೆಗಳನ್ನ ಮತ್ತು ಕುರಿಗಳನ್ನ ನಾನು ಪ್ರತಿ ಸೋಮವಾರ ಕಳಿಸ್ಕೊಡ್ತೀನಿ. ಇದು ಬಾಗೇವಾಡಿ ಸಂತೆಯಿಂದ ಲೋಡ್ ಆಗುತ್ತೆ. ಮತ್ತು ಮಾರನೇ ದಿನ ಮಂಗಳವಾರ ಕೂಡ ನನ್ನ ಕಡೆಯಿಂದ ಗಾಡಿಗಳು ಬರುತ್ತೆ. ಅವತ್ತು ಕೂಡ ಮರಿಗಳನ್ನ ಕಳಿಸ್ಕೊಡ್ತೀನಿ. ನೋಡ್ಬೋದು, ಇಲ್ಲಿ ಕೇಸರಿ ಕಲರ್ ಬಣ್ಣದಿಂದ ಮರಿಗಳನ್ನ ಮಾರ್ಕ್ ಮಾಡಿ ಕಳಿಸ್ಕೊಡುವಂಥ ಒಂದು ವಿಡಿಯೋದ ಒಂದು ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇರ್ಬೋದು. ಸೋಮವಾರ ದಿನ ಮರಿಗಳನ್ನ ಕಟಿಂಗ್ಗೋಸ್ಕರ ಮರಿಗಳನ್ನ ಕಳಿಸ್ಕೊಟ್ರೆ, ಮಂಗಳವಾರ ಮತ್ತು ಶುಕ್ರವಾರ ಮತ್ತು ಶನಿವಾರ ಸಾಕೋದಕ್ಕೆ ಅಂತ ಮರಿಗಳನ್ನ ಸ್ಪೆಷಲ್ ಆಗಿ ಅಮೀನ್ಗಢ ಎಳಗ ಟಗರು ಮರಿಗಳನ್ನ ಮತ್ತು ತೆನೆ ಕುರಿಗಳನ್ನ, ತೆನೆ ಮೇಕೆಗಳನ್ನ ಕಳಿಸ್ಕೊಡ್ತೀನಿ ಕಟಿಂಗ್ಗೋಸ್ಕರ. ಅಂದರೆ ನಿಮ್ಗೆ ಏನಾದರೂ ಕಟಿಂಗ್ ಮಾಲ್ ಬೇಕಾದಂದರೆ ಈ ಥರ ಉಸ್ಮಾನಾಬಾದಿ ಮತ್ತು ಈ ಥರ ಏನು ಕರಿತೀರಲ್ವಾ, ಬ್ಲ್ಯಾಕ್ ಕಲರ್ ಕಪ್ಪು ಮೇಕೆ ಅಂತ ಏನು ಕರಿತೀರಲ್ಲ, ಮಂಡ್ಯ ಮೈಸೂರು ಕಡೆ ಜಾಸ್ತಿ ಸಂಖ್ಯೆಯಲ್ಲಿ ಈ ಥರ ಮೇಕೆಗಳನ್ನ ತಗೋತಾರೆ. ಆ ಥರ ಮೇಕೆಗಳು ಬೇಕಾದ್ರೆ ನಿಮಗೆ ಪ್ರತಿ ವಾರ ಸೋಮವಾರ ನಾನು ನಿಮಗೆ ಆ ಮರಿಗಳನ್ನ ಕಳಿಸ್ಕೊಡ್ತೀನಿ. ಅದು ಕೂಡ ನಿಮಗೆ ಬೆಂಗಳೂರಿಗೂ ಬರುತ್ತೆ, ಜೊತೆಗೆ ಮೈಸೂರು ಕಡೆಗೂ ಗಾಡಿ ಬರುತ್ತೆ. ಇದು ಪ್ರತಿ ಸೋಮವಾರ ಕಳಿಸ್ಕೊಡ್ತೀನಿ. ಮತ್ತು ಮಂಗಳವಾರ ಮತ್ತು ಶುಕ್ರವಾರ, ಶನಿವಾರ ಈ ಥರ ಸಾಕು ಮರಿಗಳನ್ನ ಕಳಿಸ್ಕೊಡ್ತೀನಿ. ಮೊನ್ನೆ ದಿನ ಕೂಡ ಈ ಥರ ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಸೊ ಸುಮಾರು ಫೋನ್ ಕರೆಗಳು ಬಂದಿದೆ. ಸೊ ನಾಳೆ ದಿನ ಶುಕ್ರವಾರ ಇರೋ ಕಾರಣಕ್ಕೆ ನಾಳೆ ದಿನ ಕೂಡ ಮುಧೋಳ ಸಂತೆಯಿಂದ ಕೆಲವೊಂದು ಮರಿಗಳನ್ನ ಲೋಡ್ ಮಾಡೋದಿದೆ. ಮತ್ತು ಶನಿವಾರ ಕೂಡ ನನ್ನ ಕಡೆಯಿಂದ ಮರಿಗಳು ಕೂಡ ಬರೋದಿದೆ. ಸೊ ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದರೆ, ಜೊತೆಗೆ ನಿಮ್ಮ ರಿಲೇಷನ್ಗೋ ಅಥವಾ ನಿಮ್ಮ ಫ್ರೆಂಡ್ಸ್ಗೋ ನಿಮಗೆ ಗೊತ್ತಿರೋ ಯಾರಿಗಾದ್ರೂ ಇದರ ಅಮೀನ್ಗಡ ಮರಿಗಳನ್ನ ಸಾಕಬೇಕು ಅಂತ ಏನಾದರೂ ಅವರಿಗೆ ಆಸೆ ಇದ್ದು ಮರಿಗಳನ್ನ ತಗೋಬೇಕು ಅಂದ್ಕೊಂಡ್ರೆ ನನ್ನ ನಂಬರನ್ನು ನೀವು ಡಿಸ್ಪ್ಲೇ ಮೇಲೆ ಬಿಟ್ಟಂಥ ನಂಬರನ್ನು ಅವ್ರಿಗೆ ನೀವು ಶೇರ್ ಮಾಡಿದ್ರೆ ನಾನು ಅವರಿಗೆ ಮರಿಗಳನ್ನ ಕಳಿಸ್ಕೊಡ್ತೀನಿ. ನನ್ನ ಹತ್ರ ಕ್ವಾಲಿಟಿ ಇರ್ತದಂಥ ಮರಿಗಳಿರುತ್ತೆ. ಬಟ್ ಇಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿರೋ ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ, ತುಂಬ ಗಟ್ಟಿರುವಂಥ ಮರಿಗಳು. ಬಟ್ ಮರಿಗಳನ್ನ ವಾಶ್ ಮಾಡಿಲ್ಲ. ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ ಮರಿಗಳು. ಎಲ್ಲ ಮರಿಗಳಿಗೂ ಕೊಂಬಿದೆ, ಯಾವುದೇ ಮರಿಗಳು ಕೊಂಬಿಲ್ಲ ಅಂತಲ್ಲ. ಎಲ್ಲ ವೈಟ್ ಕಲರ್ ಮರಿಗಳು. ಕೆಲವೊಂದು ಮರಿಗಳಿಗೆ ಅಲ್ಲಲ್ಲಲ್ಲಿ ಪ್ಯಾಚಸ್ ಇದೆ. ಮತ್ತು ಗಮನಿಸ್ಬೋದು, ಎಲ್ಲ ಮರಿಗಳು ಸ್ವಲ್ಪ ಗಲೀಜಾಗಿದೆ. ಅದು ಬಿಟ್ಟರೆ ಮರಿಗಳೆಲ್ಲ ಪರ್ಫೆಕ್ಟಾಗಿ ನೀಟಾಗೇ ಇತ್ತು. ಈ ಮರಿಗಳಿಗೆ ವ್ಯಾಕ್ಸಿನೇಷನ್ ಮಾಡಿಲ್ಲ. ಕೆಲವು ಟೈಮಲ್ಲಿ ವ್ಯಾಕ್ಸಿನೇಷನ್ ಮಾಡಿದರೆ ಮತ್ತು ಮಳೆಗಾಲದಲ್ಲಿ ನನ್ನ ಫಾರ್ಮಿಂದ ಕೆಲವೊಂದು ಮರಿಗಳು ಹೋದ ಟೈಮಲ್ಲಿ ನಾನು ವ್ಯಾಕ್ಸಿನೇಷನ್ ಮಾಡಿಸ್ಕೊಟ್ಟಿರ್ತೀನಿ. ಈ ಟೈಮಲ್ಲಿ ಯಾವುದೇ ರೀತಿ ವ್ಯಾಕ್ಸಿನೇಷನ್ ಏನು ಮಾಡಿಸಿರಂಗಿಲ್ಲ. ಸೊ ನೀವೇ ಕೂಡ ಮಾಡಿಸ್ಕೋಬೇಕು. ಇವ್ರಿಗೆ ಮರಿಗಳನ್ನ ಕಳಿಸ್ಕೊಟ್ಟಾದ್ಮೇಲೆ ನಾನು ಅವ್ರಿಗೆ ಈ ಥರ ವ್ಯಾಕ್ಸಿನೇಷನ್ ನೀವು ಮಾಡಿಸ್ಕೋಬೇಕು ಅಂತ ನಾನು ಹೇಳಿಕೊಡ್ತೀನಿ. ಸೊ ಯಾವ ಥರ ವ್ಯಾಕ್ಸಿನೇಷನ್ ಏನು, ಎಷ್ಟು ದಿವಸ, ಅದೆಲ್ಲದನ್ನು ನಾನು ನಿಮಗೆ ಫೋನಲ್ಲಿ ಡೀಟೇಲ್ಸ್ ಕೊಡ್ತೀನಿ. ಸೊ ನಿಮ್ಗೆ ಈ ಥರ ಮರಿಗಳು ಬೇಕಾದ್ರೆ ನನಗೆ ಕಾಲ್ ಮಾಡಿ, ನಾರ್ಮಲಾಗಿ ಟೆಕ್ಸ್ಟ್ ಮಾಡಿ, ನಾನು ಕಾಲ್ ತೆಗೆದು ಹೋದ್ರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಾಳೆ ಸಿಗ್ತೀನಿ. ಮತ್ತು ನಾಡಿದ್ದು ಶನಿವಾರ ಇದೆ, ಮತ್ತೊಮ್ಮೆ ಹೇಳ್ತೇನೆ, ಶನಿವಾರ ಇದೆ ಮತ್ತು ಶುಕ್ರವಾರ ಇದೆ. ಸೊ ಈ ಥರ ಮರಿಗಳು ಮತ್ತು ತೆನೆ ಕುರಿಗಳು, ತೆನೆ ಮೇಕೆಗಳು, ಕಟಿಂಗೋಸ್ಕರ ಮೇಕೆಗಳಾಗಿರ್ಬೋದು, ಹೋತ್ ಮರಿಗಳಾಗಿರ್ಬೋದು, ಮತ್ತು ಟಗರು ಮರಿಗಳಾಗಿರ್ಬೋದು, ಬೇಕಾದರೆ ನೀವು ಕಾಲ್ ಕೂಡ ಮಾಡ್ಬೋದು. ಕಟಿಂಗೋಸ್ಕರ ಅಂಗಡಿಯವರು ತುಂಬ ಜನ ವಿಡಿಯೋಗಳನ್ನ ನೋಡಿ ಇತ್ತೀಚೆಗೆ ಕಟಿಂಗೋಸ್ಕರ ಮರಿಗಳನ್ನ ಕಳಿಸ್ಕೊಡಿ ಅಂತ ಹೇಳ್ತಿದ್ದಾರೆ. ಸೊ ನಾಳೆ ದಿನ ಕೂಡ ಕಟಿಂಗೋಸ್ಕರ ಮರಿಗಳನ್ನ ಏನು ಕಳಿಸ್ಕೊಡ್ತಿಲ್ಲ. ಬಟ್ ಸಾಧ್ಯವಾದ ಶನಿವಾರ ಒಂದು 8 ಕಟಿಂಗ್ ಮೇಕೆಗಳನ್ನ ಕೊಡೋದಿದೆ. ಸೊ ಅದು ವ್ಯವಹಾರ ಆದರೆ ಕಳಿಸ್ಕೊಡ್ತೀನಿ. ನಿಮಗೂ ಕೂಡ ಈ ಥರ ಬೇಕಾದರೆ ಕಾಲ್ ಮಾಡಿ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋಗಳನ್ನ ಶೇರ್ ಮಾಡಿ. Thank you.